ರೈತ ಬಾಂಧವರೇ, ಇವತ್ತು ನಾವು ಈ ಗೋಲ್ಡನ್ ಸಾಯಿಲ್ ಅರೇಕಾ ಪವರ್ನ ಇನ್ನೂರು ಲೀಟ್ರ್ ಡ್ರಮ್ ನೀರು ತುಂಬಿಸಿದ್ದೀವಿ. ಮತ್ತು ಅದ್ರ ಜೊತೆಗೆ ನಾವು ಗ್ರೀನ್ ಗೋಲ್ಡನ್ನು ಸಹ ಜೊತೆ ಇದರಲ್ಲಿ ಅರೇಕಾ ಪವರ್ ಮತ್ತು ಗ್ರೀನ್ ಗೋಲ್ಡ್ ಎರಡನ್ನೂ ಮಿಕ್ಸ್ ಮಾಡಿ ಈ ಡ್ರಮ್ಮಿಗೆ ಹಾಕ್ತೀವಿ. ನೋಡಿ, ಯಾವ ಪ್ರಮಾಣದಲ್ಲಿ ಹಾಕಬೇಕು ಅಂತ ರೈತರಿಗೆ ಕನ್ಫ್ಯೂಸ್ ಇರ್ಬೋದು. ನಾವೇನು ಗೋಲ್ಡನ್ ಸಾಯಿಲ್ ಕಂಪ್ನಿಯವರು ಏನು ಹೇಳಿದಾರೋ ಅದನ್ನು ನಾವೀಗ ಫಾಲೋ ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ಇದು ಅರೇಕಾ ಪವರು ಐದು ಲೀಟ್ರ್ can ಬಂದ್ಬಿಟ್ಟು ಈ ಗೋಲ್ಡನ್ ಸಾಯಿಲ್ನ ಉಪಯೋಗಿಸ್ತಾ ಇದ್ದೀನಿ. ಇದನ್ನ ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಎಷ್ಟು ಹಾಕಬೇಕು ಅಂದರೆ, ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಈ ಗೋಲ್ಡ್ ಗೋಲ್ಡನ್ ಸಾಯಿಲ್ ಅರೇಕಾ ಪವರ್ನ ನಾನು ಎರಡೂವರೆ ಲೀಟ್ರ್ನಷ್ಟು ಅರೇಕಾ ಪವರ್ನ ಹಾಕ್ತಾ ಇದ್ದೀನಿ. ಈ ಎರಡೂವರೆ ಲೀಟ್ರು ಅರೇಕಾ ಪವರ್ನ ಹಾಕ್ತಾ ಇದ್ದೀನಿ. ನೋಡ್ಬೋದು, ಎರಡೂವರೆ ಲೀಟ್ರು ಅರೇಕಾ ಪವರ್ನ ಡ್ರಮ್ಮಿಗೆ ಬಿಡ್ತಾ ಇದ್ದೀನಿ ನಾನು. ಎರಡೂವರೆ ಲೀಟ್ರನ್ನ ಅರೇಕಾ ಪವರ್ನ ಹಾಕಿದ್ದೀನಿ ನಾನು. ಗ್ರೀನ್ ಗೋಲ್ಡು ನೋಡ್ಬೋದು, ಗೋಲ್ಡನ್ ಸಾಯಿಲ್ ಕಂಪ್ನಿದೆ ಇದು ಗ್ರೀನ್ ಗೋಲ್ಡು. ಇದನ್ನು ನಾವು ಇದನ್ನೊಂದು ಸುಮಾರು ಒಂದು ನೂರೈವತ್ತು ಎಮ್ ಎಲ್ನಷ್ಟು ಈ ಗ್ರೀನ್ ಗೋಲ್ಡನ್ನು ನಾವೇನು ಮಾಡ್ತಾ ಇದ್ದೀವಿ, ಇದಕ್ಕೆ ಬಿಡ್ತಾ ಇದ್ದೀವಿ. ಒಂದು ಡ್ರಮ್ಮಿಗೆ ನೂರೈವತ್ತು ಎಮ್ ಎಲ್ ಗ್ರೀನ್ ಗೋಲ್ಡು ಮತ್ತು ಅದೇ ಎರಡೂವರೆ ಲೀಟ್ರ್ ಐದು ಲೀಟ್ರ್ ಕ್ಯಾನಲ್ಲಿ ನಾವು ಎರಡೂವರೆ ಲೀಟ್ರು ಅರೇಕಾ ಪವರ್ನ ಈ ಡ್ರಮ್ಮಿಗೆ ಹಾಕ್ತಾ ಇದ್ದೀವಿ. ನಾವಿದನ್ನ ಗಿಡಗಳಿಗೆ ಯಾವ ಪ್ರಮಾಣದಾಗೆ ಕೊಡಬೇಕು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಇವತ್ತು ರೈತ ಬಾಂಧವರು ನಾವು ಅರೇಕಾ ಪವರ್ನ ಹಾಕ್ತಾ ಇದ್ದೀವಿ. ಅಂದರೆ ಇದನ್ನ ನೋಡ್ಬೋದು ನೀವು, ಒಂದು ಗಿಡಕ್ಕೆ ನಾವು ಒಂದು ಲೀಟ್ರನ್ನ ತೇವಾಂಶ ಇದ್ದಾಗ ನಾವೇನು ಮಾಡಬೇಕು ನೋಡಿ, ಈಗ ಬುಡದ ಹತ್ರ ಇಲ್ಲಿ ಕೊಡಬೇಕು ಒಂದು ಲೀಟ್ರನ್ನ ಒಂದು ಕಾಲಡಿ ದೂರದಲ್ಲಿ. ಅದೇ ಥರ ನೋಡಿ, ಪ್ರತಿ ಗಿಡಕ್ಕೂ ನಾವು ಒಂದು ಕಾಲಡಿ ದೂರದಲ್ಲಿ ನಾವು ಈ ಅರೇಕಾ ಪವರ್ನ ಕೊಡ್ತಾ ಇದ್ದೀವಿ. ಈ ಥರ ನೋಡಿ, ಗಿಡದ ಬುಡ ಎಲ್ಲಿದೆ ಅಂದರೆ ಇಷ್ಟು ದೂರದಲ್ಲಿ ನಾವು ತೇವಾಂಶ ಇದ್ದತ್ರ ನಾವು ನಾವೇನು ಮಾಡಬೇಕು, ಈ ಅರೇಕಾ ಪವರ್ನ ನಾವು ಕೊಡ್ತಾ ಇದೀವಿ. ನೋಡಿ, ಒಂದು ಲೀಟ್ರ್ ಪ್ರತಿ ಗಿಡಕ್ಕೂ ನಾವೇನು ಮಾಡ್ತಾ ಇದೀವಿ, ಒಂದು ಲೀಟ್ರನ್ನ ತೇವಾಂಶ ಇದ್ದ ಹತ್ರ ನಾವೇನು ಮಾಡ್ತಾ ಇದೀವಿ, ಕೊಡ್ತಾ ಇದೀವಿ. ನಾವು ಈ ಅರೇಕಾ ಪವರು ಕೊಟ್ಟಾದ್ಮೇಲೆ ಈ ಮಣ್ಣಿನ ಒಂದು ಫಲವತ್ತತೆಯೂ ಸಹ ಚೆನ್ನಾಗಾಗಿದೆ. ಮತ್ತೆ ಗಿಡಗಳನ್ನ ನೋಡ್ಬೋದು ನೀವು, ಈ ಚೆನ್ನಾಗಾಗಿದ್ದಾವೆ ಗರಿಗಳು. ಮತ್ತು ಅದೇ ಥರ ಈ ಬುಡದಲ್ಲಿ ನೋಡ್ಬೋದು, ಸ್ಟೆಮ್ ಚೆನ್ನಾಗಿ ಬರ್ತಾ ಇದೆ. ಕೇವಲ ಇದು ನಾನು ಸಣ್ಣ ಗಿಡ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಬಂದ್ಬಿಟ್ಟು ಒಂದೂವರೆ ವರ್ಷದ ಗಿಡ ಬ ಸುತ್ತಿ ಬರ್ತಾ ಇದೆ ಅಲ್ಲಿ ನೋಡ್ಬೋದು ನೀವು, ಸುತ್ತಿ ಬರ್ತಾ ಇದೆ. ಮತ್ತು ಅದೇ ಥರ ಮಣ್ಣು ಸಹ ಸ್ಮೂತ್ ಇದೆ, ತುಂಬ ಚೆನ್ನಾಗಿದೆ. ಈ ವರ್ಷ ನಾವಲ್ಲೇ ಮೂರನೇ ಕಟಾವು ಹತ್ತತ್ರ ಇದ್ದೀವಿ, ನೋಡ್ಬೋದು. ಅದೇ ಥರ ಅಡಿಕೆಯಲ್ಲೂ ಸಹ ತುಂಬ ಚೆನ್ನಾಗಿ ಇಳುವರಿನೂ ಸಹ ಇದೆ ನಮ್ಮಲ್ಲಿ, ಗಿಡನೂ ತುಂಬ ಚೆನ್ನಾಗಾಗಿದ್ದಾವೆ, ನೋಡ್ಬೋದು ನೀವು.
ನೋಡಿ, ಅದೇ ಥರ ಮಣ್ಣು ಸಹ ಭಾಳ ಸ್ಮೂತ್ ಆಗಿದೆ, ನೋಡ್ಬೋದು. ನೋಡಿ, ಎಲ್ಲ ಬಿಳಿ ಬೇರುಗಳ ಸಂಖ್ಯೆ ನೋಡಿ ಹೆಚ್ಚಾಗ್ತಾ ಬರುತ್ತೆ. ನೋಡ್ಬೋದು, ಬಿಳಿ ಬೇರುಗಳ ಸಂಖ್ಯೆ ತುಂಬ ಚೆನ್ನಾಗಿ ಆಗ್ತಾ ಇದೆ, ನೋಡ್ಬೋದು ಮೇಲೆ. ಈ ಥರ ಆಗೋದ್ರಿಂದ ಒಳ್ಳೆಯ ಒಂದು ನಮಗೆ ಭೂಮಿನೂ ಫಲವತ್ತತೆಯಾಗಿರುತ್ತೆ ಮತ್ತು ಗಿಡನೂ ಸಹ ತುಂಬ ಚೆನ್ನಾಗಿ ಆಗ್ತವೆ ಅನ್ನೋದು. ಇದನ್ನು ದಯವಿಟ್ಟು ಎಲ್ಲರೂ ಸಹ ಬಳಸಿ. ನೀವು ಸಹ ಎಲ್ಲ ಒಂದು ತೋಟದಲ್ಲಿರ್ತಕ್ಕಂಥ ವಿಷವನ್ನು ಹೊರಗಾಕಿ ನಿಮ್ಮ ತೋಟವನ್ನು ಈ ಗೋಲ್ಡನ್ ಸಾಯಿಲಿಂದ ಸಂರಕ್ಷಣೆ ಮಾಡಿ. ಎಲ್ಲರಿಗೂ ಧನ್ಯವಾದ. ನಮಸ್ತೆ ರೈತ ಬಾಂಧವರೇ, ಒಂದು ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್, ಚನ್ನಪಟ್ಟಣ ಅನ್ನೋ ಒಂದು ಗ್ರಾಮ. ನಾವಿವತ್ತು ಈ ಒಂದು ತೋಟ ನೋಡ್ಬೋದು, ಚೆನ್ನಾಗಿ ಹಚ್ಚ ಹಸಿರಿಂದ ಒಂದು ಚೇಂಜಸ್ ಇದೆ ಒಂದು ಸ್ವಲ್ಪ. ಏಕೆಂದರೆ ನೀರಿನ ತೊಂದರೆಯಿಂದ ಭಾಳ ಗಿಡ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ನಾವು ಇದಕ್ಕೆ ಗೋಲ್ಡನ್ ಸಾಯಿಲ್ ಕಂಪ್ನಿಯಿಂದ ಅರೇಕಾ ಪವರ್ನ ಮತ್ತು ಗ್ರೀನ್ ಗೋಲ್ಡು, ಅದ್ರ ಜೊತೆಯಲ್ಲಿ ಮತ್ತು ರಕ್ಷಕ್ ವಸ್ತ್ರ ಈ ಥರ ಎಲ್ಲ ಕೊಟ್ಟಿದ್ವಿ. ಕೊಟ್ಟಾದ್ಮೇಲೆ ತುಂಬ ಚೆನ್ನಾಗಾಗಿದೆ ಈಗ ತೋಟ. ನಾವು ಡ್ರಮ್ಮು ಮತ್ತು ಎಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನೂರು ಲೀಟ್ರ್ ಡ್ರಮ್ಮಿಗೆ ನಾವು ಅರೇಕಾ ಪವರು ಒಂದು ಗೋಲ್ಡನ್ ಸಾಯಿಲ್ ಕಂಪ್ನಿ ಒಂದು ಅರೇಕಾ ಪವರ್, ಅದ್ರ ಜೊತೆಗೆ ನಾವು ಗ್ರೀನ್ ಗೋಲ್ಡ್ ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಇದನ್ನ ಈಗ ಹಾಕ್ತಾಯಿದ್ದೀವಿ, ನೋಡ್ಬೋದು.
ಗೋಲ್ಡನ್ ಸಾಯಿಲ್ ಜೈವಿಕ ದ್ರವ ಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು ಗೋಲ್ಡನ್ ಸಾಯಿಲ್ ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು ಧಾನ್ಯದ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಅಡಿಕೆ, ತೆಂಗು ಎಲ್ಲ ರೀತಿ ಬೆಳೆಗಳಿಗೂ ಬಳಸಿ ಅದ್ಭುತ ಫಲಿತಾಂಶ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆದು ಸಂತೋಷಗೊಂಡ ರೈತರು ನಮ್ಮ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಲ್ಲಿ ಯಶಸ್ಸಿನ ದಾಪುಕಾಲಾಕುತ್ತಿದೆ ಎಂದರೆ ತಪ್ಪಾಗಲಾರದು. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ ಗೋಲ್ಡನ್ ಸಾಯಿಲ್. ಇದು ರೈತರ ಕಂಪನಿ.